ಹಾಯ್ ಹೆಲೋ ನಮಸ್ಕಾರ, welcome back to my YouTube channel. ಯಾರಾದರೂ ಹೊಸದಾಗಿ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ ಅಂದರೆ ನನ್ನ ಹೆಸರು Kavya gowda, ನಾನು ಡೈಲಿ ವ್ಲಾಗ್ಸ್ನ ಮಾಡ್ತೀನಿ. ಸೊ ಇವತ್ತು ನಾನು ಕೂಡ ಬೆಂಗಳೂರಿಗೆ ಬಂದಿದ್ದೀನಿ.
ಎಲ್ಲಿಂದ ಬಂದಕ್ಕ?
ಸೊ ಯಾಕಪ್ಪ ಅಂದರೆ ಯುಗಾದಿ ಹಬ್ಬಕ್ಕೆ ಶಾಪಿಂಗ್ ಮಾಡೋಣ ಅಂತ ಬೆಂಗಳೂರಿಗೆ ಬಂದಿದ್ದೀನಿ.
ದುಬೈಯಿಂದ.
ನನ್ನ ಜೊತೆಗೆ ರಾಜಿ ಕೂಡ ಬಂದಿದ್ದಾಳೆ. ಅವಳು ನಾನು ಒಟ್ಟಿಗೆ ಸೇರಿ ಸ್ಯಾರಿ ಶಾಪಿಂಗ್ ಮಾಡಬೇಕಿತ್ತು, ಹಾಗೆ ಡ್ರೆಸ್ಗಳನ್ನ ತೊಗೊಳ್ಬೇಕಿತ್ತು. ಹಾಗಾಗಿ ಶಾಪಿಂಗ್ನ ಮಾಡ್ತಾ ಇದ್ದೀವಿ. ಹರಿಬರಿಲಿ ಎಲ್ಲ ಕಡೆನೂ ಹೋಗ್ಕೊಂಡು ಫಸ್ಟು ನಾವು ಚಿಕ್ಕಪೇಟೆಗೆ ಹೋದ್ವಿ. ಅಲ್ಲೇ ಮೆಜೆಸ್ಟಿಕ್ಕಿಂದ ಹತ್ತಿರ ಇದೆ ಅಂದ್ಕೊಂಡು ಚಿಕ್ಕಪೇಟೆಗೆ ಹೋಗಿ ಅಲ್ಲಿಂದ ಎಲ್ಲ ನೋಡಿಕೊಂಡು ಸಿಕ್ಕಾಬಟ್ಟೆ ಅಂಗಡಿಗಳು, ಎಲ್ಲಿ ಹೋಗೋದು ಎಲ್ಲಿ ಬರೋದು ಅನ್ನೋ ಕನ್ಫ್ಯೂಷನ್ನೇ ಸ್ಟಾರ್ಟ್ ಆಗಿಬಿಡುತ್ತೆ. ಸೊ ಅದಾದಮೇಲೆ ಬಿಸಿಲು ಅಂದರೆ ಬಿಸಿಲು, ಸಖತ್ತು ಬಿಸಿಲಿತ್ತು. ಹಾಗಾಗಿ ಅಲ್ಲೆಲ್ಲೂ ಬರೀ ಬಟ್ಟೆ ಅಂಗಡಿ ಬಿಟ್ಟರೆ ಬೇರೆ ಯಾವ ಶಾಪ್ಗಳು ನಮಗೆ ಕಾಣಿಸ್ಲಾ ಇಲ್ಲ. ಹಾಗಾಗಿ ಬಾಯಾರಿಕೆ ಆಗಿಬಿಟ್ಟಿತ್ತು. ಹಾಗಾಗಿ ಕಲ್ಲಂಗಡಿ ತೊಗೊಂಡು ಕಲ್ಲಂಗಡಿ ತಿಂದ್ಕೊಂಡು ನೆಕ್ಸ್ಟು ಮತ್ತೆ ವಾಪಸ್ ಮಲ್ಲೇಶ್ವರಂಗೆ ಬಂದ್ವಿ. ಮಲ್ಲೇಶ್ವರಂಗೆ ಬಂದು ಅಲ್ಲಷ್ಟು ಒಂದಷ್ಟು ಡ್ರೆಸ್ನ ಶಾಪ್ ಮಾಡಬೇಕಿತ್ತು. ಹಾಗಾಗಿ ಅಲ್ಲಿ ಕೂಡ ಬಂದ್ವಿ.
ಯಾಕೋ ಅಂತ ಶಾಪಿಂಗ್ ಚೆನ್ನಾಗ್ ಆಗ್ಲೇ ಇಲ್ಲ ಫ್ರೆಂಡ್ಸ್, ಯಾಕಂತ ಗೊತ್ತಿಲ್ಲ. ಯಾವಾಗ್ಲೂ ನಾವು ಬಂದಾಗ ಅಂದ್ರೆ ಕಡಿಮೆ ಟೈಮ್ ಇಟ್ಕೊಂಡು ಬರ್ತಾ ಇದ್ವಿ, ಅಂದ್ರೆ ಲೇಟ್ ಸಂಜೆ ಮಧ್ಯಾಹ್ನದ ನೀರು ಜಾಸ್ತಿ ಬರ್ತಾ ಇದ್ವಿ. ಅವಾಗೆಲ್ಲ ಸಿಕ್ಕಾಪಟ್ಟೆ ಶಾಪಿಂಗ್ ಮಾಡ್ತಾ ಇದ್ವಿ. ಅದು ಹೆಂಗ್ ಮಾಡ್ತಾ ಇದ್ವಿ, ಕತ್ಲಲ್ಲಿ ಏನು ತಗೊಂಡ್ ಹೋಗ್ಬಿಡ್ತಾ ಇದ್ವಿ ಗೊತ್ತಿಲ್ಲ. ಇವತ್ತು ಬೆಳಗ್ಗೆನೆ ಬಂದಿದೀವಿ, ಏನೂ ಆಗ್ತಾ ಇಲ್ಲ, ಏನು ಸಿಗ್ತಾ ಇಲ್ಲ, ಏನು ಇಷ್ಟನೇ ಆಗ್ತಾ ಇಲ್ಲ
ಶಾಪಿಂಗ್ ಏನಿಲ್ಲ. ಅಷ್ಟು ಹುಡುಕಿದ್ರು ತಗೊಂಡಿರೋದು ಮೂರು, ಎರಡು ಸ್ಯಾರಿ, ಒಂದು ಡ್ರೆಸ್ಸು.
ಅಷ್ಟೇ. ಸ್ಯಾರಿ, ಡ್ರೆಸ್ಸು, ಸ್ಲಿಪ್ಪರು ಈ ಥರದ್ದು ಒಂದು ತಗೊಂಡಿದ್ದೀವಿ ಅಷ್ಟೇ. ಅದು ಏನಕ್ಕಂತ ಗೊತ್ತೇ ಇಲ್ಲ ನಿಜವಾಗ್ಲೂ. ಅವಾಗವಾಗ ಈ ಥರ ಆಗತ್ತೆ. ಅದರಲ್ಲೂ ಈ ಅಕ್ಕನ್ನ ಬೆಳಗ್ಗೆ ಹಾರ್ಡ್ಲಿ ನಾನು one and half hour wait ಮಾಡಿದ್ದೀನಿ ಇವಳಿಗೋಸ್ಕರ. ನಾನು ಅಲ್ಲಿಂದ ಬಂದರು ಈ ತಾಯಿ ಇಲ್ಲಿಂದ
ಸಂಸಾರ ಫ್ರೆಂಡ್ಸ್, ಸಂಸಾರ.
ಅಲ್ಲ, ಇಲ್ಲಿಂದ ಇಲ್ಲಿಗೆ ಬರಕ್ಕೆ ನನ್ನನ್ನು one and half hour wait ಮಾಡ್ತಿದ್ರು. ನಾನು ಊರಿಂದ ಬಂದಿದ್ದೀನಿ ಲೆಕ್ಕ ಹಾಕಿ
ಊರಿಂದ ಎದ್ದು ಬರ್ಬೋದು, ಇಲ್ಲಿ ಮನೆ ಕೆಲಸ ಎಲ್ಲ ಮಾಡಿ ಬರ್ಬೇಕು ನಾನು ಫ್ರೆಂಡ್ಸ್.
ಬಂದು ಬಸ್ ಸ್ಟ್ಯಾಂಡಲ್ಲಿ ಒಂದೂವರೆ ಗಂಟೆ ಕಾದಿದ್ದೀನಿ ನಾನು ಲೆಕ್ಕ ಹಾಕಿ.
ಹೌದೌದು, ಮುಗಿತಾಳೆ ಅಂತ ಅನ್ಕೊಂಡೆ ಸದ್ಯಕ್ಕೆ ಹೋಗಿರ್ಲಿಲ್ಲ.
ಅವಳಿಗೆ ಎಷ್ಟಿರ್ಬೇಕು ಕಾಲ್ ಮಾಡಿ ಹೇಳಿದ್ರು. ಇನ್ನೇನು ಮಾಡೋದು, ಸುಮ್ಮನೆ ಕುತ್ಕೊಂಡೆ. ಅದು ಇಲ್ಲೊಂದು ನೆಪ ಇರುತ್ತಲ್ಲ ಬೆಂಗಳೂರಲ್ಲಿ, ಈಸಿಯಾಗಿ ತಪ್ಪಿಸ್ಕೋಬೋದೇನು, ಟ್ರಾಫಿಕ್ ಅಷ್ಟೇ.
ಟ್ರಾಫಿಕ್ ನಿಜ ಟ್ರಾಫಿಕ್ ಇತ್ತು, ಫುಲ್ಲು ಟ್ರಾಫಿಕ್ ಅಂದ್ರೆ ಫುಲ್ಲು ಟ್ರಾಫಿಕ್ ಇದು. ಇದು ನೋಡಿ ಹೆಂಗೈತೆ ಮಹಾಲಕ್ಷ್ಮಿ
ಸೊ ಇವಾಗ ಇಲ್ಲಿ ಅಲ್ಲೊಂದು ಮುಗ್ಧ ಸ್ಯಾರಿ ಇದು ನೋಡಿ ಹೆಂಗೈತೆ, ಮಹಾಲಕ್ಷ್ಮಿ ಸ್ಯಾರೀಸ್ ಅಂತ. ಈ ಅಂಗಡಿಗಳಿಗೆಲ್ಲ ಹೋದ್ರೆ ಚಾರ್ಜು, ಆ ಎ ಸಿ charge, ಆ ಬಿಲ್ಡಿಂಗ್ ಕಟ್ಟಿರೋದು ಎಲ್ಲ ಸೇರಿ ನಮ್ಮಲ್ಲೇ ಹಾಕಿ ಕಳಿಸ್ಬಿಡ್ತಾರೆ.
ಎ ಸಿ ಹೋಲ್ಸೇಲ್.
ಯಾಕಂದ್ರೆ ಆ ಥರದ್ದು ನೋಡಿದ್ರೆ ನೋಡೋಕ್ಕೆ ಸಿಕ್ಕಾಪಟ್ಟೆ ಇಷ್ಟ ಆಗುತ್ತೆ, ಒಳಗಡೆ ಹೋಗ್ಬೇಕು ಥರ ಅನ್ಸುತ್ತೆ. ನನ್ನ ವಾಯ್ಸ್ ಇದೆಯೋ ಇಲ್ಲ ಗೊತ್ತಿಲ್ಲ, ಬೆಳಗ್ಗೆಯಿಂದ ಏನು ತಿಂದಿಲ್ಲ ನಾನು.
ನೋಡಿ ಫ್ರೆಂಡ್ಸ್, ಏನು ತಿಂದು ಶಾಪಿಂಗ್ ಮಾಡ್ತಾರೆ.
ಆದರೆ ಈ ಥರ ಮಾಡಿದರೆ ಏನು
ಒಟ್ಟಾರೆ ಮಲ್ಲೇಶ್ವರಮು, ಚಿಕ್ಕಪೇಟೆ ಎಲ್ಲ ಸುತ್ತಾಡಿದ ನಂತರ ನಾವು ಕೆಂಪೇಗೌಡ ಬಸ್ ಸ್ಟ್ಯಾಂಡ್ಗೆ ಬಂದಾಯಿತು. ಸೊ ಇಲ್ಲಿ ಮೆಜೆಸ್ಟಿಕ್ಗೆ ಬಂದಾಯಿತು. ಮೆಜೆಸ್ಟಿಕ್ಕಿಂದ ಈಗ ಒಂದು ಒಂದಷ್ಟು ಸ್ಪಾಟ್ಗಳಂತ ಗೊತ್ತಿರುತ್ತಲ್ವ, ಅಲ್ಲಿಗೆ ಹೋಗಿ ನೋಡೋಣ, ಇನ್ನೇನಾದರೂ ಕಲೆಕ್ಷನ್ಸ್ ಇರ್ಬೋದೇನೋ, ಇಷ್ಟ ಆಗ್ಬೋದೇನೋ ಅಂದ್ಕೊಂಡು ಮತ್ತೆ ಇಲ್ಲೊಂದು ಸ್ಟ್ರೀಟ್ ಇದೆ ಮೆಜೆಸ್ಟಿಕಲ್ಲಿ. ಸೊ ಹಾಗಾಗಿ ಅಲ್ಲಿ ಕೂಡ ಬಂದ್ವಿ. ಅದೇ ರೋಡಲ್ಲಿ ಹೋಗ್ತಾ ಇರಬೇಕಾದ್ರೆ ಇದು ಹಲ ಅಣ್ಣಮ್ಮ ದೇವಸ್ಥಾನ ಸಿಗುತ್ತೆ ಮೆಜೆಸ್ಟಿಕಲ್ಲಿ. ಸೊ ಅಣ್ಣಮ್ಮ ದೇವಸ್ಥಾನದ ಹತ್ರ ಈಗ ನೋಡ್ತಾ ಇರ್ಬೋದು, ನೀವು ಆಲ್ರೆಡಿ ನೋಡ್ತಾ ಇರ್ತೀರಾ, ನಿಮ್ಮೆಲ್ರಿಗೂ ಗೊತ್ತೇ ಆಗಿರುತ್ತೆ. ಸೊ ಫಿಲ್ಮ್ ಆಕ್ಟ್ರೆಸ್ ಹರಿಪ್ರಿಯಾ ಮತ್ತು ವಸಿಷ್ಠ ಸಿಂಹ ಅವರು ಅವ್ರ ಮಗಳು ಮಗು ಜೊತೆ ದೇವಸ್ಥಾನಕ್ಕೆ ಬಂದಿದ್ದರು, ಅವರು ಕೂಡ ಸಿಕ್ಕಿದ್ರು. ನಮಗೆ ಫಸ್ಟ್ ಟೈಮ್ ಈ ಥರ ಒಂದು ಫಿಲ್ಮ್ ಹೀರೋಗಳನ್ನ ನೋಡಿದ್ದೆ, ಫಸ್ಟ್ ಟೈಮ್ ಹೀರೋ ಹೀರೋಯಿನ್ಗಳನ್ನ ಲೈಫಲ್ಲಿ ಯಾರನ್ನೂ ನೋಡೇ ಇಲ್ಲ. ಅಂದರೆ ಸೀರಿಯಲ್ ಆ್ಯಕ್ಟ್ರೆಸ್ಗಳನ್ನ ನೋಡಿದ್ದೀನಿ, ಜೊತೆಗೆ ಫೋಟೋ ತಗೊಂಡಿದ್ದೀನಿ, ಬಟ್ ಆದರೆ ಸಿ ಫಿಲ್ಮ್ ಹೀರೋಗಳನ್ನ ಈ ಥರ ನೋಡಿದ್ದೇ ಇಲ್ಲ. ಫಸ್ಟ್ ಟೈಮ್ ನೋಡಿದ್ದು, ಸಿಕ್ಕಾಪಟ್ಟೆ ಖುಷಿ ಆಯಿತು.
ಅಯ್ಯೋ ಬರ್ರಿ.
ಲೈಕ್ ಒಂಥರ ನೋಡಿದ ತಕ್ಷಣ ವಾ ಇವರು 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 ಥರ ಅಂದ್ಕೊತಾ ಇದ್ವಿ. ರಿಯಲಾಗೂ ತುಂಬಾ ಚೆನ್ನಾಗಿದ್ದಾರೆ ಡೈರೆಕ್ಟಾಗೆ, ಅಂದರೆ ಫಿಲ್ಮಲ್ಲಿ ನೋಡೋದಕ್ಕಿಂತ ಡೈರೆಕ್ಟಾಗಿ ಕೂಡ ತುಂಬಾ ಚೆನ್ನಾಗಿದ್ದಾರೆ. ಅವ್ರ ಪಾಪು ಜೊತೆ ಬಂದಿದ್ದರು, ಬಟ್ ಪಾಪುನೆಲ್ಲೂ ಅವರು ಬೇಗ ಅವರು ಮಿಸ್ಸಸ್ ಜೊತೆ ಅಂದರೆ ಹರಿಪ್ರಿಯಾ ಮೇಡಮ್ ಜೊತೆ ಕಾರಲ್ಲಿ ಕುಂಡ್ರಿಸ್ಬಿಟ್ರು. ಅವ್ರು ಮಾತ್ರ ಸೆಲ್ಫಿ ಕೊಡ್ತಾಯಿದ್ರು. ಫೈನಲ್ ಆಗಿ ಇಲ್ಲೆಲ್ಲ ಶಾಪಿಂಗ್ ಮಾಡಿದ್ದಾಯಿತು. ಈಗ ಬಸ್ ಹಿಡ್ಕೊಂಡು ನಾವು ಮನೆ ಕಡೆ ಹೊರಡಬೇಕು. ಸೊ ಬಂದಾಯಿತು. ಬಂದು ಇಲ್ಲಿ ಮೇಘನಾ ಫುಡ್ಸ್ಗೆ ಹೋಗಿದ್ವಿ ನಾವು ಬಿರಿಯಾನಿ ತಿನ್ನಬೇಕು ಅಂತ. ಇವಳು ತುಂಬ ದಿನದಿಂದ ಹೇಳ್ತಾ ಇದ್ದು, ನಿನ್ನ ಅಂದರೆ ಹೋಗೋಣ ಮೇಘನಾ ಫುಡ್ಸ್ಗೆ ಹೋಗೋಣ, ತುಂಬ ದಿನ ಆಗಿದೆ ತಿಂದು ಅಂದ್ಕೊಂಡು. ಹಾಗಾಗಿ ಮೇಘನಾ ಫುಡ್ಸ್ಗೆ ಹೋಗಿದ್ವಿ. ಇದು ಸಿಂಗ್ಸಂದ್ರ ಹತ್ರ ಇರೋದು, ಅಂದರೆ ಎಲೆಕ್ಟ್ರಾನ್ ಸಿಟಿ ಸಿಂಗ್ಸಂದ್ರ ಅಲ್ಲಿ ಇರೋದು. ಸೂಪರಾಗಿತ್ತು ಫುಡ್ ಮಾತ್ರ, ಅಲ್ಟಿಮೇಟ್ ಆಗಿತ್ತು ಅಂತಲೇ ಹೇಳ್ಬೋದು. ನಾವು ಒಂದು ಚಿಕನ್ ದಮ್ ಬಿರಿಯಾನಿ ಮತ್ತು ಒಂದು ಮೇಘನಾ ಸ್ಪೆಷಲ್ ಬಿರಿಯಾನಿನ ಆರ್ಡ್ರ್ ಮಾಡಿದ್ವಿ. ತುಂಬಾ ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು. ಟೇಸ್ಟ್ ವೈಸ್ ಎಲ್ಲನೂ ಸಖತ್ತಾಗಿತ್ತು. ಈ ಒಂದು ಬಿರಿಯಾನಿ ನಮ್ಮ ಅಣ್ಣನ ಮೋಸ್ಟ್ ಫೇವ್ರೆಟ್ ಬಿರಿಯಾನಿ ಅಂತಲೇ ಹೇಳ್ಬೋದು. ಬಿರಿಯಾನಿ ಏನು ಪ್ಲೇಸ್ ಅಡ್ಡ ಅಂತಲೇ ಹೇಳ್ಬೋದು. ಈ ಮೇಘನಾ ಫುಡ್, ಮೇಘನಾ ಬಿರಿಯಾನಿ ಅಂದರೆ ಸಿಕ್ಕಾಪಟ್ಟೆ ಇಷ್ಟ ಅವನಿಗೆ, ಸಖತ್ತು ತಿಂತಾ ಇದ್ದ. ಸೊ ಅದಾದಮೇಲೆ ಊಟ ಎಲ್ಲ ಮುಗಿಸ್ಕೊಂಡು ಬಿರಿಯಾನಿ ತಿಂದ್ಕೊಂಡು ಸೊ ಈಗ ಹೊರಟಿ ಹೊರಗಡೆ ಬಂದ್ವಿ ಹೋಟೆಲಿಂದ.
ಮೇಘನಾ ಫುಡ್.
ಈಗ ನಿಧಾನವಾಗಿ ಮನೆ ಕಡೆ ಓಡ್ತಾ ಇದ್ದೀವಿ. ಸೊ ಸಿಕ್ಕಾಪಟ್ಟೆ ಟಯರ್ಡ್ ಆಗಿದೆ, ಸಿಕ್ಕಾಪಟ್ಟೆ ಸುಸ್ತಾಗಿದೆ ಅಂತಲೇ ಹೇಳ್ಬೋದು. ಬೆಳಗ್ಗೆಯಿಂದ ಎಲ್ಲ ಕಡೆ ಸುತ್ತಾಡಿ ಸುತ್ತಾಡಿ, ಬಟ್ ಎಲ್ಲೋದ್ರೂ ಅಂದರೆ ಇನ್ನೂ ಯಾಕೋ ಅಷ್ಟು ನನಗೆ ಸೈಜು ಎಲ್ಲನೂ ಸಿಗಲಿಲ್ಲ, ಶಾಪಿಂಗ್ ಅಷ್ಟು ನೀಟಾಗಿ ಆಗಲಿಲ್ಲ. ಬಟ್ ಆದರೂ ಕೂಡ ಅಷ್ಟು ಸುತ್ತಾಡಿದ್ವಿ, ಸಿಕ್ಕಾಪಟ್ಟೆ ಸುಸ್ತಾಯಿತು. ಸೊ ಮನೆ ಕಡೆ ಬಂದು ಆರಾಮಾಗಿ ಮಲ್ಕೊಂಡ್ವಿ. ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ,
ಒಂದು ಹಸಿಮೆಣ್ಸಿನ್ಕಾಯಿ, ಸ್ವಲ್ಪ ಸ್ವಲ್ಪ ನೀರು.
ಮೊಸರು ಜಾಸ್ತಿ ಹಾಕಿದ್ದೆ ಅನ್ಸುತ್ತೆ.
ಹ್ಞೂ ಹ್ಞೂ ನೀರು ಜಾಸ್ತಿ ಹಾಕಿದ್ದೀನಿ, ತೆಳ್ಳಗಿದೆಯಾ ಅಷ್ಟೆ.
ಇಲ್ಲ, ಖಾರ ಖಾರವಾಗಿರುತ್ತೆ,
ಹ್ಞೂ ಖಾರ ಉಪ್ಪು ಹುಳಿ ಎಲ್ಲ ಇರುತ್ತೆ ಅಷ್ಟೇ. ಗಂಜಿ ರೆಡಿ.
ಹಂಗೆ ಗಂಜಿ ಉಚ್ಚಿ ಇರಬೇಕು.
ನನ್ನ ಗಂಜಿ ದೊಡ್ಡ ಗಂಜಿ.
ಇದು ಗಂಜಿ. ಅಮ್ಮ ಕಾಸ್ಲಿ ಇಲ್ಲಲ್ಲ ರಾಜಿ, ಒಂಚೂರು ಬೇಯಬೇಕಾ?
ಏ ಬಿಸಿ ಮಾಡಲಿಲ್ಲ ಯಾಕೆ ರಾಗಿ ಬಿಸಿ ಮಾಡೋದು?
ಹ್ಞೂ ಈ ಥರ ಇರುತ್ತೆ ಗಂಜಿ.
ಹ್ಮ್ ರಾಗಿ ಹಿಟ್ಟು ಬಿಸಿ ಮಾಡಿ ಅದಕ್ಕೆ ಹಾಕೋದು.
ಹ್ಞೂ this is ragi ಹಿಟ್ಟು ಗಂಜಿ. ಇವಳು ಮಾಡ್ತಾ ಇರೋ ಡಯಟ್ ಗಂಜಿ.
ಹ್ಮ್ ರಾತ್ರಿ ಎಲ್ಲ ತಿನ್ನೋದು, ನೈಟ್ ಎಲ್ಲ ಚೆನ್ನಾಗಿ
ಇವಳು ರಾತ್ರಿ ಎಲ್ಲ ಎರಡು ತೇಟೆ ಬಿರಿಯಾನಿ ತಿಂದವಳೆ ಗೈಸ್.
ಬಿರಿಯಾನಿ ತಿನ್ನೋದು. ಇವಾಗ ಗಂಜಿ ಮಾಡ್ತೀನಿ.
ಇವಾಗ ಗಂಜಿ ಕುಡಿದು ಡಯಟ್ ಮಾಡ್ತಾವಳೆ.
ಹ್ಮ್ ಬ್ಯಾಲೆನ್ಸ್ Balance balance
ಏನು ಹೇಳ್ತೀರಾ ಹೇಳ್ರಿ. balance. ದೇವರ ಪುಟ್ಟ ದೇವ್ರ ಮನೆ ಈ ಥರ ಇಟ್ಕೊಂಡಿದ್ದಾಳೆ. ಅಲ್ಲೆಲ್ಲ
ಸರಿ.
ಸ್ಪೈಸಿ ಸ್ಪೈಸಸ್ಸು ಅದು ಇದು ಕಾಳು ಕಡಿ ಎಲ್ಲ ಈ ರೀತಿ ಆರ್ಗನೈಸ್ ಮಾಡಿ ಇಟ್ಕೊಂಡವಳೆ. ಈ ಕಡೆ ಮಾಮೂಲು,
ಡೇಟ್ಸ್ ಐತಿನ್ ಕಾವು
ಈ ಕಡೆ ಈ ಕಡೆ. ಹ್ಞೂ
ಡೇಟ್ಸ್
ಈಗ ಇಂಥ ಚೆನ್ನಾಗಿ ತಿಂತಾಳೆ, ಡಯಟ್ ಮಾಡ್ತೀನಿ ಡಯಟ್ ಮಾಡ್ತೀನಿ ಅಂತಾಳೆ. ಏನು ಹೇಳೋದು?
ಮೊನ್ನೆ ಒಂದು ತಂದಿದ್ರೆ ಬಾಕ್ಸ್ ಸಖತ್ತಾಗಿದ್ದೇನು
ಇದೇನೆ?
ಕಡ್ಡಿ ತಿನ್ನೋಕೆ.
ಓ ಹಿಂಗೆ ಸ್ಪೋರ್ಕ್ ಥರ
ಹ್ಞೂ ಚುಚ್ಚು. ಹ್ಞೂ
ಇದೊಂಥರ ಫ್ರೆಶ್ ಅನ್ಸುತ್ತಲ್ಲ.
ಹ್ಞೂ ಫ್ರೆಶ್. ಇನ್ನೊಂದು ತಂದಿದ್ದೆ, ಅದು ಇನ್ನೂ ಸಖತ್ತಾಗಿತ್ತು ಕವಿ. ಅಂದರೆ ಅದಕ್ಕೆ ಬೆಲ್ಲ ಗಿಲ್ಲೆಲ್ಲ ಆ್ಯಡ್ ಮಾಡಲ್ಲ,
ಹಾಂ, ಅದೇ ಒರ್ಜಿನಲ್ಲು.
ಒರ್ಜಿನಲ್ಲು.
ಇವಾಗ ಆಪಲ್ ಏನು ಕದ್ರೊಳಕ್ಕೆ ಮಗ.
ಏಯ್ ತಿನ್ನಾಕಿ ತಿನ್ನು, ಚೆನ್ನಾಯ್ತಾ?
ಹ್ಞೂ ಹ್ಞೂ ಚೆನ್ನಾಗಿದೆ.
ಇನ್ನು ಇನ್ನೊಂದು ತೈ ತಡಿ, ಇನ್ನೊಂದು ಸರಿ ಯಾವತ್ತಾದ್ರೂ ತರ್ತೀನಿ. ಎಷ್ಟು ಟೇಸ್ಟ್ ಇದ್ವು ಗೊತ್ತಾ ಕಾವಿ.
ಅದೇ.
ಇದು ನನ್ನ ಹಸ್ಬೆಂಡು
ಹ್ಞೂ
ಹೋದ ವರ್ಷ ಬರ್ಡೇ ಗಿಫ್ಟ್ ಮಾಡಿದ್ದು.
ಬರ್ಡೇಗ ವೆಡ್ಡಿಂಗ್ ಆ್ಯನಿವರ್ಸರಿಗೆ
ಬರ್ಡ್ ಬರ್ಡೇ ಗಿಫ್ಟ್ ಮಾಡಿದ್ದು. ವೆಡ್ಡಿಂಗ್ ಆನಿವರ್ಸರಿ ಊರಲ್ಲಿದ್ದೆ, ಇದು ಬರ್ಡೇ ಕೊಟ್ಟಿದ್ದು. ತೆಗ್ದು ಫೋಟೋ ನೀನೆ.
ಕ್ಲಿಕ್ಡ್ ಬೈ ಮೀ. ಏನು ಚೆನ್ನಾಗೈತೆ ನೋಡಿ.
ಚೆನ್ನಾಗೈತೆ, ಚೆನ್ನಾಗಿ ಚೆನ್ನಾಗಿ ಬಂದೈತೆ ಲುಕ್ ವೈಸ್.
ಆದ್ರೂ ಫೋಟೋ ಸೂಪರಾಗಿ ಬಂದೈತೆ. ಇದು ಮಾತ್ರ ಸಖತ್ತು ಚೆನ್ನಾಗಿ ಬಂದೈತೆ.
ಹ್ಞೂ
ಅದಕ್ಕೆ ಅದನ್ನೇ ಫ್ರೇಮ್ ಮಾಡಿ ಕೊಟ್ಟೆ.
ಅದನ್ನೇ ಫ್ರೇಮ್ ಮಾಡಿಸ್ಕೊಟ್ಟರೆ ಚೆನ್ನಾಗಿ ಶೈನಿಂಗ್ ಚೆನ್ನಾಗಿ
ನೋಡಿ ನೋಡಿ, ಇದೆಲ್ಲ ರೆಡಿ ಮಾಡಿರೋದು ನಾನೇ, ಮೇಕ್ ಓವರ್ ಬೈ ನಾನೇ, ಕ್ಲಿಕ್ಡ್ ಬೈ ನಾನೇ, ಎಲ್ಲ ನಾನೇ. ನೋಡಿ ಎಷ್ಟು ಚೆನ್ನಾಗೈತೆ.
ಚೆನ್ನಾಗಿ.
ಅವಳು ಇಷ್ಟು ಫೋಟೋದಾಗೆ ಇಷ್ಟು ದಿನದಾಗೆ ಇದು ಒಂದೇ ಫೋಟೋನೇ ಚೆನ್ನಾಗಿರೋದು
ಅದಕ್ಕೆ ಮುಂಚೆ ಮಸ್ತ್ ಫೋಟೋ ಶೂಟ್ ಮಾಡಿದ್ವಿ, ಆದರೆ ಇದು ಯಾಕೋ ಇಷ್ಟ ಆಯ್ತು.
ಮಾಡಿದೆ.
ಕಲರ್ ಕಾಂಬಿನೇಷನ್ ಚೆನ್ನಾಗಿ ಕಾಣಿಸ್ತಾ ಇತ್ತು ಅದು.
ಆ ಫೋಟೋ ಚೆನ್ನಾಗಿ ಬಂದೈತೆ.
ಫೋಟೋ ಲುಕ್ ಚೆನ್ನಾಗಿ. ಅದು ಸುಮ್ಮನೆ ಅದು ನೀನು ತೆಗಿಬೇಕಂತ ತೆಗ್ದಿರೋ ಫೋಟೋ.